ಮಕ್ಕಳೇ, ಐದೈದು ನಿಮಿಷದ ವೀಡಿಯೋ ಆಗಿರೋದ್ರಿಂದ, ಇದನ್ನ ಐದು ನಿಮಿಷಕ್ಕಿಂತ ಒಳಗಿರೋ ಸಣ್ಣ ಸಣ್ಣ ವೀಡಿಯೋಸ್ ಆಗಿರೋದ್ರಿಂದ ಮಕ್ಕಳು ಈಸಿಯಾಗಿ ಕ್ಯಾಚ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗಿ ಮಕ್ಕಳೇ. ಯಾಕಂದರೆ ಇದೆಲ್ಲ ಬೇಕು, ಬೇಸಿಕ್ ಥಿಂಗ್ಸ್. ಇದೆಲ್ಲ ಕಲ್ತಿದ್ರೆ ನಿಮಗೆ ಈಸಿಯಾಗಿ ಲೆಕ್ಕಗಳನ್ನ ಮಾಡ್ಕೊಂಡು ಹೋಗ್ಬೋದು. ಅರ್ಥ ಆಯ್ತಲ್ವ? Whole number ಪೂರ್ಣ ಸಂಖ್ಯೆ ಮತ್ತು ಇನ್ನೊಂದು ಭಿನ್ನರಾಶಿ ಬಂದಾಗ ಹೇಗೆ ನಾವು ಕೂಡಿಸೋದು ಕಳಿಯೋದು ಅಂತ ಹೇಳೋದನ್ನು ನೋಡೋಣ. ಓಕೆನಾ? ಕನ್ನಡ ಮೀಡಿಯಮ್ ಅವರು ಸಹ whole number, ಭಿನ್ನ ಪೂರ್ಣ ಸಂಖ್ಯೆ, fraction, ಭಿನ್ನರಾಶಿ. ಯಾಕೆ ಅಂತ ಹೇಳಿದ್ರೆ ನೀವು ಸ ಟೆಂತಿಗೆ ಹೋದ್ಮೇ ಟೆಂತ್ ಆದಮೇಲೆ ಫಸ್ಟ್ ಪಿ ಯು ಸಿಗೆ ಸೈನ್ಸ್ ತೊಗೊಳ್ತೀನಿ ಅಂತ ಹೇಳಿದ್ರೆ ಇದೆಲ್ಲವೂ ಗೊತ್ತಿದ್ದರೆ ನಿಮ್ಗೆ ಈಸಿಯಾಗಿ ಅವ್ರು ಹೇಳೋದು ಈಸಿಯಾಗಿ ಅರ್ಥ ಆಗುತ್ತೆ. ಯಾಕಂದರೆ ನಾನೀಗ ಈ ಕ್ಲಾಸ್ನಲ್ಲಿ ಮಾಡ್ತಾ ಇರೋದು ಈ ಈ ಈ ವೀಡಿಯೋಸ್ಗಳೆಲ್ಲ ಸ್ವಲ್ಪ ಇಂಗ್ಲೀಷೆಲ್ಲ ಮಿಕ್ಸ್ ಮಾಡಿನೇ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಿಮಗೆ ನನ್ನ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳೋದಾದರೆ ಮಕ್ಕಳಿಗೆ ಕಲಿಬೇಕು ಅಂತಿರುವ ಹಂಬಲ ಜಾಸ್ತಿ ಇರುತ್ತೆ. ಅದು ಇಂಗ್ಲೀಷ್ನಲ್ಲಿ ಹೇಳುವಾಗಂತೂ ತುಂಬ ಚೆನ್ನಾಗಿ ನನ್ನ ಸ್ಟೂಡೆಂಟ್ಸ್ ಇಂಟ್ ಮಲ್ಟಿಪ್ಲೈ ಡಿವೈಡ್ ಹಂಗೆಲ್ಲ ಹೇಳುವಾಗ ಇಂಟ್ರೆಸ್ಟಲ್ಲಿ ಅರ್ಥ ಮಾಡ್ಕೊಳ್ತಾರೆ. ಹೊಸದಕ್ಕೆ ತೆರೆದುಕೊಳ್ಳುವಂತಹ ಒಂದು ಮೈಂಡ್ ನಿಮ್ಮಲ್ಲಿದೆ. ಆದ್ದರಿಂದ ನೀವು ಸ್ವಲ್ಪ ನನ್ನ ವೀಡಿಯೋಸನ್ನು ಗಮನ ಇಟ್ಟು ಕೇಳಿದ್ರೆ, ನಾನು ಕನ್ನಡದಲ್ಲೂ ಹೇಳ್ತೀನಿ, ಇಂಗ್ಲೀಷ್ನಲ್ಲೂ ಹೇಳ್ತೀನಿ, ನೀವು ಅದನ್ನು ಇಂಗ್ಲೀಷ್ನಲ್ಲೂ ಕಲಿಬೇಕು. ಯಾಕೆ ಕಲಿಬೇಕು ಅಂತಿದ್ರೆ ಮುಂದೊಂದು ದಿನ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ಬರಬೇಕಾದ್ರೂ ಒಳ್ಳೆ ಒಳ್ಳೆ ವೀಡಿಯೋಸ್ ಮಕ್ಕಳಿಗೆ ತುಂಬ ತುಂಬ ಒಳ್ಳೆ ಒಳ್ಳೆ ವೀಡಿಯೋಸ್ ಇದೆ ಯೂಟ್ಯೂಬ್ಗಳಲ್ಲಿ, ಅದನ್ನೇ ಯೂಸ್ ಮಾಡಬೇಕಂತ ಹೇಳಿದ್ರೆ ಜಸ್ಟ್ ಇದನ್ನು ಗೊತ್ತಿದ್ದರೆ ನಿಮಗೆ ಈಗ ನಿಮ್ಮ ಬೇಸಿಕ್ಗೆ ಸ್ವಲ್ಪ ಸರಿಯಾಗ್ತಾ ಹೋದರೆ ನಿಮಗೆ ಫ್ಯೂಚರಲ್ಲಿ ಯಾವುದೇ ಹೆದರಿಕೆ ಇಲ್ಲ. ಯಾವ ಮೂಲದಿಂದ ಬಂದರೂ ಜ್ಞಾನ ಅರ್ಜನೆ ಮಾಡಬೇಕು ಅಂತ ಹೇಳಿದ್ರೆ ನೀವು ರೆಡಿ ಇರಬೇಕು, ತೊಗೊಳ್ಳಿಕ್ಕೆ ರೆಡಿ ಇರಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ನನ್ನ ಸಣ್ಣ ನನ್ನದೊಂದು ಇದು ಸಣ್ಣ ಪ್ರಯತ್ನ. ಓಕೆನಾ? ಹ್ಞೂ ಈಗ ಪಾಠಕ್ಕೆ ಹೋಗೋಣ. Whole number ಅಂತ ಹೇಳಿದ್ರೆ ನಂಬರ್ಸ್ ಗೊತ್ತಿದೆ ನಿಮಗೆ. ಪೂರ್ಣ ಸಂಖ್ಯೆಗಳು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಸೊನ್ನೆಯಿಂದ ಬರುವಂಥದ್ದು ಒಂದು ಎರಡು ಮೂರು one two three four dash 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 ಅಂದರೆ ಪೂರ್ಣ ಸಂಖ್ಯೆಗಳು ಯಾವಾಗಲೂ ಝೀರೋದಿಂದ ಸ್ಟಾರ್ಟ್ ಆಗುತ್ತೆ. Fraction ಅಂತ ಹೇಳಿದ್ರೆ ಗೊತ್ತು, ಭಿನ್ನರಾಶಿ ಒಂದು ಬೈ ಎರಡು, ಅದರಲ್ಲೂ ನಿಮಗೆ ಭಿನ್ನರಾಶಿಗಳ ವಿಧಗಳು ಗೊತ್ತು. ಈಗ ನಾವು ಮಾಡಬೇಕಾಗಿರೋದು ಇಲ್ಲಿ ಅಡಿಷನ್ ಹೇಗೆ ಮಾಡೋದು, ಕೂಡಿಸೋದು ಹೇಗೆ. Whole number ಒಂದು ಕೊಟ್ಟು fraction ಒಂದು ಕೊಟ್ಟಾಗ ಕೂಡಿಸೋದು ಹೇಗೆ ಅಥವಾ ಆ್ಯಡ್ ಮಾಡೋದು ಹೇಗೆ, ಎಡಿಷನ್ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಎರಡು ಪ್ಲಸ್ ಒಂದು ಬೈ ಎರಡು ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಇದನ್ನೇ ಕೊಟ್ಟಿರೋದು. ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಒಂದು ಮಕ್ಕಳೇ, ಇದು ಮೆಥಡಿಕಲಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ಆಮೇಲೆ ಈಸಿಯಾಗಿ ಹೇಗೆ ಮಾಡ್ಕೋಬೇಕು ಅಂತಿರೋದನ್ನು ನಾನು ಹೇಳ್ತೀನಿ. ಈಗ ನೋಡಿ, ಇದು ಒಂದು, ಇದು ಎರಡು. ಇದರಲ್ಲಿ ಡಿನಾಮಿನೇಟರ್ ಕೆಳಗಿರೋದನ್ನು ಏನಂತ ಹೇಳ್ತೀವಿ, ಛೇದ ಅಥವಾ ಡಿನಾಮಿನೇಟರ್ ಅಂತ ಹೇಳ್ತೀವಿ. ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ. ಇದು ಒಂದು ಮತ್ತು ಎರಡು ಒಂದೇ ಮಗ್ಗಿಲ್ ಹೋಗಲ್ಲ. ಆಗ ನಾವೇನು ಮಾಡ್ತೀವಿ, ಒಂದು ಇಂಟು ಎರಡು, ಒಂದೆರಡಲಿ. ಹೀಗೆ ಯಾವಾಗ ನಾವು ಒಂದೇ ಟೇಬಲಲ್ಲಿ ಒಂದು ಮತ್ತು ಎರಡು ಹೋಗೋದಿಲ್ವೋ ಆಗ ಅದನ್ನೆರಡನ್ನೇ ಏನು ಮಾಡಬೇಕು, ನಾವು ಗುಣಿಸ್ಬೇಕು. ಗುಣಿಸ್ತಂದರೆ ಮಲ್ಟಿಪ್ಲೈ ಮಾಡಬೇಕು. ಒಂದೆರಡು ಎಷ್ಟು ಬರ್ತದೆ, ಎರಡು ಬರ್ತದೆ. ಆಗ ನಮಗೆ ಎಲ್ ಸಿ ಎಮ್ ಎಷ್ಟಾಯಿತು, ಎರಡಾಯಿತು.
ಈಗ ಎಲ್ ಸಿ ಎಮ್ಮನ್ನು ಎರಡು ಅಂತ ಬರಿತೀನಿ. ಒಂದೆಷ್ಟಲಿ ಎರಡು, ಒಂದು ಎರಡ್ಲಿ ಎರಡು, one two za two. Okay, two two za ಎಷ್ಟಾಗುತ್ತೆ? ಫೋರ್ ಪ್ಲಸ್ ಟೂ ಎಸ್ ಝ ಟೂ ಒನ್ ಝ, ಸೊ ಒನ್ ಒನ್ ಝ ಒನ್. ಆಗ ನಮ್ಗೆ ಆನ್ಸರ್ ಎಷ್ಟು ಬಂತು? ಫೈವ್ ಬೈ ಟೂ ಅಂತ ಬಂತು. ಇದನ್ನು ನಮಗೆ ಸುಲಭ ರೂಪಕ್ಕೆ ಸಿಂಪ್ಲಿಫೈ ಮಾಡಲಿಕ್ಕಾಗಲ್ಲ, ಇದನ್ನು ಕನಿಷ್ಠ ರೂಪಕ್ಕೆ ತರಲಿಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಐದು ಮತ್ತು ಎರಡು ಒಂದೇ ಟೇಬಲಲ್ಲಿ ಒಂದೇ ಮಗ್ಗಿಯಲ್ಲಿ ಹೋಗಲ್ಲ. ಸೊ ಇದನ್ನು ಇಷ್ಟನ್ನು ಬರೆದಿರ್ತೀರ ಐದು ಬೈ ಎರಡು ಅಂತ. ಸೊ ಇದು ಮೆಥಾಡಿಕಲಿ. ಇದನ್ನೇ ನಾವು ಸ್ವಲ್ಪ ದೊಡ್ಡ ಕ್ಲಾಸಿಗೆ ಬಂದ ತಕ್ಷಣ ಎರಡು ಪ್ಲಸ್ ಒಂದು ಬೈ ಎರಡು ಅಂತ ಹೇಳುವಾಗ ನೀವು ಸ್ವಲ್ಪ ದೊಡ್ಡ ಕ್ಲಾಸಿಗೆ ಬಂದಿದ್ದರೆ ಜಸ್ಟ್ ಏನಿಲ್ಲ ಮಕ್ಕಳೇ, ಏನು ಕೆಳಗೆ ಕೊಟ್ಟಿದ್ದಾರೆ ಛೇದದಲ್ಲಿ, ಡಿನಾಮಿನೇಟ್ರಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ಹಾಗೆ ಬರಿತೀರ. Next just cross multiplication, two into two, ಇಲ್ಲಿ ಏನಿದೆ ಈ ಕಡೆ ಟೂ ಇಂಟು ಟು, ಎರಡೆರಡಲಿ ನಾಲ್ಕು, ಪ್ಲಸ್ ಈ ಒಂದನ್ನು ಹಾಗೆ ಬರಿತೀರ. ಆಗ ನಾಲ್ಕು ಒಂದು ಐದು ಎಷ್ಟಾಯಿತು? ಐದು ಬೈ ಎರಡಾಗುತ್ತೆ. ಅರ್ಥ ಆಯ್ತಲ್ವಾ? ಇಷ್ಟು ಮಾಡೋದಕ್ಕಿಂತ ಬದಲು ಇದನ್ನು ಈ ರೀತಿ ಮಾಡ್ಬೋದು. ಒಂದು ಎರಡು ಲೆಕ್ಕಗಳನ್ನ ಮಾಡಿ. ಮೂರು ಪ್ಲಸ್ ಎರಡು ಬೈ ಏಳು ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಏನು ಮಾಡಬೇಕು? ಜಸ್ಟ್ ಏಳನ್ನು ಕೆಳಗೆ ಬರ್ಕೊಳ್ಳಿ, ಏಳು ಮತ್ತು ಮೂರನ್ನು ಗುಣಿಸಿ ಏಳು ಟ್ವೆಂಟಿ ಒನ್ ಪ್ಲಸ್ ಟು, ಏಳು ಮೂರಲಿ ಇಪ್ಪತ್ತೊಂದು ಪ್ಲಸ್ ಎರಡು, ಇಪ್ಪತ್ತೊಂದು ಪ್ಲಸ್ ಎರಡು ಎಷ್ಟಾಗುತ್ತೆ? ಇಪ್ಪತ್ತ ಮೂರು ಬೈ ಏಳು, ಟ್ವೆಂಟಿ ತ್ರೀ ಬೈ ಸೆವೆನ್. ಇದನ್ನು ಒಂದೇ ಟೇಬಲಲ್ಲಿ ಡಿವೈಡ್ ಮಾಡಲಿಕ್ಕಾಗಲ್ಲ, ಸೊ ಇದನ್ನು ಹೀಗೆ ಬರಿತೀರ. ಅದೇ ಥರ four plus five by eight ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಏನು ಮಾಡ್ತೀರಾ? ಏಯ್ಟ್ ಮತ್ತು ಫೋರನ್ನು ಮಲ್ಟಿಪ್ಲೈ, ಎಂಟು ಮೂರಲಿ ಎಂಟು ನಾಲ್ಕಲಿ ಮೂವತ್ತ ಎರಡು, eight four za thirty two plus ಈ ಫೈವನ್ನು ಆ್ಯಸ್ it is ಬರಿಬೇಕು ಬೈ ಏಯ್ಟ್. ಈಗ ತರ್ಟಿ ಟೂ ಮತ್ತು ಫೈವನ್ನು ಆ್ಯಡ್ ಮಾಡಿದಾಗ ಎಷ್ಟಾಗುತ್ತೆ? ತರ್ಟಿ ಸೆವೆನ್ ಬೈ ಏಯ್ಟ್. ಈಗ ಇದನ್ನು ಸಿಂಪ್ಲಿಫೈ ಮಾಡಲಿಕ್ಕಾಗಲ್ಲ, ಸೊ ಇಷ್ಟೇ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಈಗ ಈ ಕಡೆ ಬಂದಾಗ ನೀವು ಮಕ್ಕಳು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಒಂದು ಕಡೆ ಇದ್ದಾಗ ಓ ಮೇಡಮ್ ಈಸಿದು ಮಾಡಿಬಿಟ್ರು, ನೀವೆಲ್ಲ ಹೇಳೋದು ನನಗೆ ಗೊತ್ತಿದೆ ಏನಂತ, ಸರ್ ನಮ್ಮದು ಈಸಿ ಪ್ರಾಬ್ಲಮ್ಸ್ ಮಾಡಿಬಿಟ್ಟು ಡಿಫಿಕಲ್ಟ್ ಪ್ರಾಬ್ಲಮ್ಸ್ ನಮಗೆ ಕೊಟ್ಬಿಟ್ರು, ಏನೋ ಡಿಫ್ ಈಸಿ ಈ ಕಡೆ ಇರೋದನ್ನು ಮಾಡಿದ್ರು ಈ ಅಲ್ವಾ, ಪ್ಲಸ್ ಇಲ್ಲಿ ತ್ರೀ ಅಲ್ವಾ, ಅದಕ್ಕೆ ಎರಡು ಥರ ಚಾನ್ಸಸ್ ನೋಡೋಣ. ಇಲ್ಲಿ fraction ಇದೆ, ಇಲ್ಲಿ whole number ಇದೆ. fraction ಅಂದರೆ ಭಿನ್ನರಾಶಿ, whole number ಅಂದರೆ ಪೂರ್ಣ ಸಂಖ್ಯೆ ಇದೆ. ಈಗ ಏನು ಮಾಡೋದು? ಸೇಮ್ ಅದೇ ಥರ ನಾಲ್ಕು ಅಂತ ಬರೆಯೋದು, ಎರಡು ಪ್ಲಸ್ ನಾಲ್ಕು ಮೂರಲಿ ಹನ್ನೆರಡು, ಹನ್ನೆರಡು ಎರಡು ಎಷ್ಟಾಗುತ್ತೆ? ಹದಿನಾಲ್ಕು ಬೈ ನಾಲ್ಕು. ಮಕ್ಕಳೇ, ಈಗ ಈ ಕ್ಲಾಸ್ಗಳಿಂದ ಇದನ್ನು ಸುಲಭ ರೂಪಕ್ಕೆ ತರೋದು, ಸಿಂಪ್ಲಿಫೈ ಮಾಡೋದನ್ನು ಸ್ವಲ್ಪ ಕಲ್ತ್ಕೊಂಡು ಹೋಗೋಣ ಮಕ್ಕಳೇ. ಈಗ ನೋಡಿ, ಹದಿನಾಲ್ಕು ಮತ್ತು ನಾಲ್ಕು ಎರಡೂ ಸಹ ಒಂದು ಮಗ್ಗಿಯಿಂದ ಹೋಗುತ್ತೆ. ಯಾವುದು ಟೇಬಲಿಂದ? ಎರಡರಿಂದ ಡಿವೈಡ್ ಮಾಡ್ಬೋದು. ಡಿವೈಡೆಡ್ ಬೈ ಟು, ಎರಡನ್ನು ನಾವೇನು ಮಾಡೋಣ, ಎರಡರಿಂದ ಬಾಗಿಸ್ಕೊಳ್ಳೋಣ. ಆಗ ಎರಡು ಎಷ್ಟಲಿ ಹದಿನಾಲ್ಕು, ಎರಡನೇ ಟೇಬಲ್ ಹೇಳಿದಾಗ ಟೂ ಸೆವೆನ್ ಝ ಫೋರ್ಟೀನ್, ಓಕೆನಾ, ಟೂ ಟೂ ಝ ಫೋರ್, ಅರ್ಥ ಆಯ್ತಲ್ವ? ಎರಡನ್ನು ಫೋರ್ಟೀನನ್ನು ಟೂ ಇಂದ ಡಿವೈಡ್ ಮಾಡ್ತೀರಾ, ಫೋರನ್ನು ಟೂ ಇಂದ ಡಿವೈಡ್ ಮಾಡ್ತೀರಾ. ಆಗ ಆನ್ಸರ್ ಎಷ್ಟು ಬಂತು? Seven by two. ಇದನ್ನು ಇನ್ನು ಫರ್ದರ್ ಸಿಂಪ್ಲಿಫಿಕೇಷನ್ ಸುಲಭ ರೂಪಕ್ಕೆ ತರಲಿಕ್ಕೆ ಆಗಲ್ಲ, ಇದೇ ಉತ್ತರ. ಅರ್ಥ ಆಯ್ತಲ್ವಾ? ಇನ್ನೊಂದು ಲೆಕ್ಕ ಇಲ್ಲೇ ಮಾಡಿ. ಮೂರು ಬೈ ಏಳು ಪ್ಲಸ್ ನಾಲ್ಕು ಅಂತಿದೆ ಅಂತ ತಿಳ್ಕೊಳ್ಳಿ. ಏನು ಮಾಡಬೇಕು? ಜಸ್ಟ್ ಏಳು ಅಂತ ಬರಿತೀರಾ, ಮೂರನ್ನು ಇಲ್ಲಿ ಹೀಗೆ ಬರಿತೀರಾ, ಪ್ಲಸ್ ಏಳು ನಾಲ್ಕಲಿ ಇಪ್ಪತ್ತ ಎಂಟು. ಓಕೆನಾ? Seven four ಝ twenty eight, twenty eight, twenty nine, thirty, thirty one, thirty one by seven. ಓಕೆನಾ? ಇಷ್ಟೇ, thirty one by seven. Easy ಇದೆ ಅಂತ ತಿಳ್ಕೊಳ್ತೀನಿ. ಈಗ fraction ನೀವು ಈಸಿ ಈಸಿಯಾಗಿ ಹೇಗೆ ಈ ಥರದ ಲೆಕ್ಕಗಳನ್ನ ನೀವು ಕಲ್ತಿರ್ಬೇಕು. ಯಾಕಂದರೆ ಟೆಂತ್ ಸ್ಟ್ಯಾಂಡರ್ಡಲ್ಲೂ ಈ ಥರದ ಲೆಕ್ಕಗಳು ಮಾಡ್ಲಿಕ್ಕೆ ಬಂದಾಗ ಮಾಡ್ಲಿಕ್ಕೆ ಗೊತ್ತಿಲ್ಲದ ಮಕ್ಕಳು ಇದ್ದೀರಾ, ಇದ್ದಾರೆ. ಅರ್ಥ ಆಯ್ತಲ್ವಾ? ಗೊತ್ತಿರೋರು ಇದ್ದಾರೆ, ಗೊತ್ತಿಲ್ಲದವರು ಇದ್ದಾರೆ. ಅಂಥವ್ರು ಇದನ್ನು ಕಲ್ತ್ಕೊಂಡೋಗಿ ನೋಡಿ. ಮ್ಯಾಥ್ಸಲ್ಲಿ scoring very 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 easy. ನಿಮಗೆ ಬೇಸಿಕ್ ಗೊತ್ತಿದ್ದರೆ ಸ್ಟಾರ್ಟ್ ಲವಿಂಗ್ the subject. ಅರ್ಥ ಆಯ್ತಲ್ವಾ? ಇಂಟ್ರೆಸ್ಟ್ ಕೊಟ್ಟು ಮಾಡಿ. ಈಗ ಅದೇ ಥರ ಸಬ್ಸ್ಟ್ರಾಕ್ಷನ್ ಹೇಗೆ ಮೈನಸ್ ಮಾಡೋದು ಅಂತ ನೋಡೋಣ. ಓಕೆನಾ? ಒಂದು whole number, ಒಂದು fraction ಮತ್ತು ಒಂದು whole number. ಈಗ ಮೈನಸ್ ಟೂ ಅಂತ ಕೊಟ್ಟಿದ್ದೀನಿ. ಓಕೆನಾ? ಈಗ ಏನು ಮಾಡ್ತೀರಾ? Three L C M. Okay, two ಅನ್ನು ಹಾಗೆ ಬರಿತೀರಾ, ಮೈನಸ್ ತ್ರೀ ಟೂ ಝ ಮೂರೆರಡ್ಲಿ ಆರು ಬಂತು. ಈಗ ನೋಡಿರಪ್ಪ, ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತೀರಾ, ಯಾಕೆಂದರೆ ಇಲ್ಲಿ ಮೈನಸ್ ಆರು ಬಂದಿದೆ, ಇದು ದೊಡ್ಡದಿದೆ, ಏನು ಚಿಂತೆ ಇಲ್ಲ. ಆರರಿಂದ ಎರಡನ್ನು ಮೈನಸ್, ಒಂದು ಪ್ಲಸ್ ಒಂದು ಮೈನಸ್ ಇರೋದ್ರಿಂದ ಆರರಿಂದ ಎರಡನ್ನು ಮೈನಸ್ ಮಾಡಿದಾಗ ನಾಲ್ಕು ಬರ್ತದೆ. ಎಂಥ ನಾಲ್ಕು ಬರ್ತದೆ? ಮೈನಸ್ ನಾಲ್ಕು ಬೈ ಮೂರು. ಓಕೆನಾ? ಮೈನಸ್ ನಾಲ್ಕು ಬೈ ಮೂರು, ಇದು ಆನ್ಸರ್. ಈಗ one by five, seven by five minus one ಅಂತ ತಗೊಳ್ತೀನಿ. ಫೈವನ್ನು ಹೀಗೆ ಬರೀತೀರ, ಏಳು ಮೈನಸ್ ಫೈವ್ ಒನ್ಸ, ಇದನ್ನು ಇದನ್ನು ಮಲ್ಟಿಪ್ಲೈ ಮಾಡಿ ಫೈವ್ ಒನ್ಸ ಫೈವ್ ಅಲ್ವಾ? ಆಗ ಐ ಏಳರಿಂದ ಐದು ಕಳೆದ್ರೆ ಎಷ್ಟು ಬರ್ತದೆ? ಎರಡು ಬೈ ಐದು. ಅರ್ಥ ಆಯ್ತಲ್ವ? ಒಂದು ಮೈನಸ್ ಬರುವಂಥದ್ದನ್ನು ಹೇಳಿದ್ದೀನಿ, ಒಂದು ಪ್ಲಸ್ ಬರುವಂಥ.